ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome to Deeps Kitchen. ನಾನು ಹಾಲಿಡೇಸ್ ಇರೋದ್ರಿಂದ ನಾನು ನಮ್ಮಮ್ಮ ಮನೆಗೆ ಬಂದಿದ್ದೀನಿ. ಸೊ ಇಲ್ಲಿ ಬಂದು ಈಗಾಗಲೇ ಫೋರ್ ಫೈವ್ ಡೇಸ್ ಆಯಿತು. ಅಮ್ಮ ನನಗೆ ಇವತ್ತು ಎಷ್ಟೋ ಇಷ್ಟ ಇಷ್ಟವಾದಂತಹ ಒಂದು ರುಚಿಕರವಾದಂತಹ ತಿನಿಸನ್ನ ಮಾಡ್ತಾ ಇದ್ದಾರೆ. ಬನ್ನಿ ನೋಡೋಣ ಏನು ಮಾಡ್ತಾ ಇದ್ದಾರೆ ಅಂತ ನೋಡೋಣ ಬನ್ನಿ. ಬನ್ನಿ ಬನ್ನಿ ನೋಡೋಣ. ನಾನು ಟೆಂಪಲ್ಗೆ ಹೋಗಿದ್ದೆ, ಬರೋಷ್ಟರಲ್ಲಿ ಏನೋ ಮಾಡ್ತಿದ್ದಾರೆ ಗೊತ್ತಿಲ್ಲ, ಹೋಗಿ ನೋಡೋಣ. ಸ್ವೀಟ್ ಮಾಡ್ತಾ ಇದ್ದೀನಿ ಅಂತ ಮಾತ್ರ ಹೇಳಿದ್ರು ಅವರು, ಬಟ್ ಏನೋ ನನಗೆ ಗೊತ್ತಿಲ್ಲ, ನೋಡೋಣ ಬನ್ನಿ. ಅಮ್ಮ ಏನ್ ಮಾಡ್ತಾ ಇದೀಯಮ್ಮ?
ನಾನು ಶಾವಿಗೆ ಇದು ಮಾಡ್ತಾ ಇದ್ದೀನಿ, ಪಾಯಸ ಮಾಡ್ತಾ ಇದ್ದೀನಿ ಶಾವಿಗೆ.
ಓ, ನನ್ಗೋಸ್ಕರ ಅಮ್ಮ ಒತ್ತು ಶಾವಿಗೆ ಮಾಡ್ತಾ ಇದ್ದಾರೆ ನೋಡಿ.
ಹಾಯ್.
ಒತ್ತು ಶಾವಿಗೆಗೆ ಪಾಣ್ಕನ ರೆಡಿ ಮಾಡ್ತಾ ಇದ್ದಾರೆ. ಈ ಪಾಣ್ಕ ಹೇಗ್ ಮಾಡೋದು ಏನು ಅಂತ ಸಹ ಅದು ಸಪ್ರೇಟ್ vlog ಸಹ ನಾನು ಅಪ್ಲೋಡ್ನ ಮಾಡ್ತೀನಿ, ನೋಡ್ಬೋದು. ಇವರು ನಮ್ಮಮ್ಮ ನೋಡಿ.
ಹಾಯ್.
ನೆಕ್ಸ್ಟ್ ನೋಡಿ ಇಲ್ಲಿ ಒತ್ತು ಶಾವಿಗೆನ ಈಗಾಗಲೇ ಇಲ್ಲಿ ರೆಡಿ ಮಾಡ್ತಾ ಇದ್ದಾರೆ. ಇವರು ನಮ್ಮ ಸಿಸ್ಟರು.
ಹಾಯ್
ನಮ್ಮ ಸಿಸ್ಟರು ನೋಡಿ, ಇವರು ನಮ್ಮ ಹಸ್ಬೆಂಡು.
ಹಾಯ್.
ಇವರಿಬ್ರು ನೋಡಿ ಎಷ್ಟು ಚೆನ್ನಾಗಿ ಈ ಒಂದು ಒತ್ತು ಶಾವಿಗೆನ ಮಾಡ್ತಾ ಇದ್ದಾರೆ.
ಹಾಯ್ ಫ್ರೆಂಡ್ಸ್, ಇದು ನಮ್ಮ ಅಕ್ಕದು ದೀಪ್ಸ್ ಕಿಚನ್ ಅಂತ. ಅವಳು ಇಂಗ್ಲಿಷ್ ಲೆಕ್ಚರರು, ಬಟ್ ಅವಳು ತುಂಬಾ ಆಸೆ ಇಟ್ಕೊಂಡು ದೀಪ್ಸ್ ಕಿಚನ್ ಅನ್ನೋ ಯೂಟ್ಯೂಬ್ ಚಾನೆಲ್ ಓಪನ್ ಮಾಡಿದ್ದಾಳೆ. ಎಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you.
ಇದು ನೋಡಿ ನಮ್ಮ ತಂಗಿ ಮಗಳು ಶೀತು ಡಾರ್ಲಿಂಗ್ ಅಂತೀವಿ ನಾವೆಲ್ಲ, ಕ್ಯೂಟ್. ಯಾವಾಗ ಇವಳು ತಿಂಡಿ ಪೋತಿ ಮತ್ತೆ ಫೋನ್ ಹುಚ್ಚು ಜಾಸ್ತಿ, ಫೋನು ರೀಲ್ಸ್ ಮಾಡ್ತಾಳೆ. ಮುಂದಿನ ನೆಕ್ಸ್ಟ್ ನೆಕ್ಸ್ಟ್ ಲಾಗ್ಸ್ ಅಲ್ಲಿ ಸಹ ನಾನು ಅವಳು ಡ್ಯಾನ್ಸ್ ಮಾಡ ಅವಳ ಮುಂದಿನ ಒಂದು ಲಾಗ್ಸ್ ಅಲ್ಲಿ ಅವಳು ಡ್ಯಾನ್ಸ್ ಮಾಡೋದನ್ನ ಸಹ ನಾನು ಹೇಳ್ತೀನಿ, ಮತ್ತೆ ಅದನ್ನ ವಿಡಿಯೋ ಸಹ ನಾನಿಲ್ಲಿ ಮಾಡ್ತೀನಿ. ಇನ್ನೊಬ್ಳು ನನ್ನ ಚಿಕ್ಕ ಮಗ ಮತ್ತೆ ನನ್ನ ಇನ್ನೊಬ್ಬ ಅಕ್ಕನ ತಂಗಿ ಮಗಳು, ಅವಳು ದೊಡ್ಡ ಮಗಳು ಇವಳು. ಇವರಿಬ್ರು ನೋಡಿ ಏನ್ ಮಾಡ್ತಾ ಇದಾರಂತೆ ನೋಡಿ.
Hi friend.
ನನ್ನ ಚಿಕ್ಕ ಮಗ ನಿವೇದ್ ಅಂತ. ನೆಕ್ಸ್ಟ್ ಇವಳು ನನ್ನ ತಂಗಿ ದೊಡ್ಡ ಮಗಳು ಹಾಸಿನಿ ಅಂತ. ಇಬ್ರು ನೋಡಿ ತುಂಬಾ ಬೋರ್ ಆಗ್ತಾ ಇದೆ ಅಂತ ಸೊ ಇಲ್ಲಿ ಪ್ಲೇ ಮಾಡ್ತಾ ಇದ್ದಾರೆ ಇಲ್ಲಿ. ಸೊ ನೀವೆಲ್ಲನೂ ಅಷ್ಟೇ ದಯವಿಟ್ಟು ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ ಆದಷ್ಟು ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಎಲ್ಲ. ನಾನು ಇದೇ ಫಸ್ಟ್ ಟೈಮ್ ಈ ಥರ vlog ಮಾಡ್ತಾ ಇದ್ದೀನಿ. ಸೊ ಪ್ಲೀಸ್ ಫ್ರೆಂಡ್ಸ್ ಎಲ್ಲರೂ ಎನ್ಕರೇಜ್ ಮಾಡಿ. Take care, bye.